ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ದೂರಸಂಪರ್ಕ ಇಲಾಖೆಯಲ್ಲಿ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಯಾವುವು ಮತ್ತು ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರ ವಿಷಯಕ್ಕೆ ಹೋಗೋಣ. ಅಂದರೆ ಫ್ರೆಂಡ್ಸ್, ಇದು ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ಬಂದಂಥ ನೇಮಕಾತಿ ಆಗಿದೆ. ಅಂದರೆ ದೂರಸಂಪರ್ಕ ಇಲಾಖೆ ನೇಮಕಾತಿ ಆಗಿದೆ. ಇಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಮತ್ತು ಟೆಲಿಕಾಂ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ PUC ಮತ್ತು ಡಿಪ್ಲೊಮಾ ಇನ್ನೂ ಅನೇಕ ಬೇರೆ ಬೇರೆ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟು ಹುದ್ದೆ ಖಾಲಿವೆ, ಆಮೇಲೆ ಸ್ಯಾಲರಿ ಯಾವ ರೀತಿ ಇದೆ, ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ ಯಾವ ರೀತಿ ವರ್ಕ್ ಇರುತ್ತೆ, ಆಮೇಲೆ ಟೆಲಿಕಾಂ ಅಸಿಸ್ಟೆಂಟ್ ಹುದ್ದೆಗೆ ಯಾವ ರೀತಿ ವರ್ಕ್ ಇರುತ್ತೆ, ಆಮೇಲೆ ವಿದ್ಯಾರ್ಹತೆ, ಸ್ಯಾಲರಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ಇವಾಗ ಅವ್ರ ಆಫೀಸ್ ಕಡೆಗೆ ಬಂದಂಥ PDF ಅನ್ನು ಕೊಟ್ಟಿದ್ದಾರೆ, ಅಲ್ಲಿರ್ತಕ್ಕಂಥ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ದೂರಸಂಪರ್ಕ ಇಲಾಖೆ ಆಫೀಸಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆ ನೇಮಕಾತಿಯಾಗಿದೆ. PUC pass ಆದವರಿಗೆ ಹುದ್ದೆ ಅರ್ಜಿ ಕರೆದಿದ್ದಾರೆ. PUC diploma pass ಆದವರಿಗೆ ಇದು ದೂರಸಂಪರ್ಕ ಇಲಾಖೆಯಲ್ಲಿರ್ತಕ್ಕಂಥ ಟೈಪಿಂಗ್ ಹುದ್ದೆಗಳು, ಅಂದರೆ ಅಸಿಸ್ಟೆಂಟ್ ಹುದ್ದೆಗಳು ಮತ್ತು LDC lower division ಕ್ಲರ್ಕ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಇಲ್ಲಿ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದು ವೆಬ್ಸೈಟ್ ಕಡೆ ಬಂದಂಥ PDF ಆಗಿದೆ. ಇದು ಮೇನ್ Website ಆಗಿದೆ. ಇಲ್ಲಿ PDF ಕೊಟ್ಟಿದ್ದಾರೆ. ಇಲ್ಲಿ PDF ಅಲ್ಲಿ ಮಾಹಿತಿ ಯಾವ ರೀತಿ ಇದೆ ಅಂದರೆ ನೋಡ್ಕೋಬೋದು. ಇಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, Minister of Communication Department Telecommunication ಅಂತ. ಇಲ್ಲಿ ಕೆಳಗಡೆ ಬಂದರೆ ಡೇಟ್ ಕೊಟ್ಟಿದ್ದಾರೆ. ಇದು ಡೇಟು 14/2/2025ರಂದು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ Notification ಕೊಟ್ಟಿದ್ದಾರೆ. Notification vacancy circular for the post lower division clerk LDC and telecom assistant TA ಹುದ್ದೆಗಳಾಗಿವೆ. ಇದು ಗ್ರೂಪ್ ಸಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು ಉದ್ಯೋಗ ಬಂದ್ಬಿಟ್ಟು ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಬೆಂಗಳೂರಲ್ಲಿರ್ತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಲೋವರ್ ಡಿವಿಷನ್ ಕ್ಲರ್ಕು ಮತ್ತು ಟೆಲಿಕಾಂ ಅಸಿಸ್ಟೆಂಟ್ ಹುದ್ದೆ ಆಗಿದೆ. ಇಲ್ಲಿ ನೇಮ ಪೋಸ್ಟ್ ಕೊಟ್ಟಿದ್ದಾರೆ, ಸ್ಯಾಲ್ರಿ ಕೊಟ್ಟಿದ್ದಾರೆ, ಕ್ಲಾಸಿಫಿಕೇಷನ್ನು, ನಂಬರ್ ಆಫ್ ಪೋಸ್ಟು, ಆಮೇಲೆ ಪ್ಲೇಸಿಂಗ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಲೋವರ್ ಡಿವಿಷನ್ ಕ್ಲರ್ಕ್ LDC ಹುದ್ದೆ ಬಂದ್ಬಿಟ್ಟು ಇಲ್ಲಿ LDC ಹುದ್ದೆ ಖಾಲಿ ಇದೆ. ಲೆವೆಲ್ 2 ಇರ್ತಕ್ಕಂಥ ಉದ್ಯೋಗ ಅಂದರೆ ಸ್ಯಾಲ್ರಿ 19,900ರಿಂದ 63,200 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇನ್ನು ಕ್ಲಾಸಿಫಿಕೇಷನ್ ಬಂದ್ಬಿಟ್ಟು ಜನರಲ್ ಸೆಂಟ್ರಲ್ ಸರ್ವಿಸ್ ಗ್ರೂಪ್ ಆಗಿದೆ. ಸಿ ಗ್ರೂಪು ನಾನ್ ನ್ಯಾಷನಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹುದ್ದೆ ಒಂದು ಪೋಸ್ಟ್ ಖಾಲಿ ಎಂದು ಕೊಟ್ಟಿದ್ದಾರೆ. ಇನ್ನು ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಅದೇ ರೀತಿ ಟೆಲಿಕಾಂ ಅಸಿಸ್ಟೆಂಟ್ TA ಹುದ್ದೆಗಳು ಬಂದ್ಬಿಟ್ಟು ಲೆವೆಲ್ 5 ಆಗಿದೆ. ಇದು 29,900ರಿಂದ 92,300 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇದು general central service group C non gazetted ಹುದ್ದೆ ಆಗಿದೆ. ಇಲ್ಲಿ ನಂಬರ್ ಆಫ್ ಪೋಸ್ಟು 2 ಹುದ್ದೆ ಖಾಲಿವೆ. ಟೋಟಲಾಗಿ 3 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಬೆಂಗಳೂರಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಇಲ್ಲಿ ಫಾರ್ಮ್ ಅಂತ ಕೊಟ್ಟಿದ್ದಾರೆ, 2 ನಂಬರ್ಸ್ ಅಂತ NRS ಕೊಟ್ಟಿದ್ದಾರೆ. ಇಲ್ಲಿ ಪೀರಿಯಡ್ ಆಫ್ 1 ಇಯರ್ ಅಂತ ಕೊಟ್ಟಿದ್ದಾರೆ. ಕೆಲವೊಂದು ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಹಾಗೆ ಇಲ್ಲಿ ನೆಕ್ಸ್ಟು ಬಂದರೆ ಸೆಲೆಕ್ಷನ್ ಪ್ರೊಸೀಜರ್ ಕೊಡ್ತಾರೆ, ಯಾವ ರೀತಿ ಸೆಲೆಕ್ಷನ್ ಅದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ the selection procedure will be decided by head NCC ಅವ್ರ ಕಡೆಯಿಂದ ಅವರು ಡಿಸೈಡ್ ಮಾಡಿದಂಥ ನೇಮಕಾತಿ ಆಗೋದನ್ನ ಕೊಟ್ಟಿದ್ದಾರೆ. ಆಮೇಲೆ eligible and willing candidates may be apply through paper channel prescribe format ಅಂತ ಕೊಟ್ಟಿದ್ದಾರೆ. NLX D ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ನು ತಾವು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಬಿ ಅಂತ ಕೊಟ್ಟಿದ್ದಾರೆ. Statement, vigilance clearance certificate, photo copies ಅಂತ ಕೊಟ್ಟಿದ್ದಾರೆ. ಇದನ್ನು ಆಮೇಲೆ ಹೇಳ್ತೀನಿ ಅಂತ. ಇಲ್ಲಿ ನೆಕ್ಸ್ಟು ತಾವು ಅರ್ಜಿಯನ್ನು ಕಳಿಸ್ಬೇಕಾದ್ರೆ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. ಇಲ್ಲಿ ನೋಡಿ, the application of suitable and eligible officers complete in the all respect in the prescribed format along with the documents listed above may be forwarded the EDET SC and HQ to room number 301 NCCS 3rd floor City Telephone Exchange 4th Main Sampangi Nagar Bengaluru. ಈ ಅಡ್ರೆಸ್ಗೆ ತಾವು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅದು ಬೇಕಂತ ಡಾಕ್ಯುಮೆಂಟನ್ನು ಎಲ್ಲವನ್ನು ಅಟ್ಯಾಚ್ ಮಾಡಿ ಇಲ್ಲಿ ಕಳಿಸ್ಬೇಕಾಗುತ್ತೆ. ಇಲ್ಲಿ ಕೂಡ ಮಾಹಿತಿ ಓದ್ಕೋಬೋದು. ಇನ್ನು ಅವರ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಯಾವ ರೀತಿ ಇದೆ ಅಂತ, ಎಷ್ಟು ಇನ್ಫಾರ್ಮೇಷನ್ ಆಗಿದೆ ಇಲ್ಲಿ ನೋಡಿ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಎಲಿಜಿಬಿಲಿಟಿ ಯಾವ ರೀತಿ ಅದಕ್ಕೆ ಅಪ್ಲೈ ಮಾಡುವವರು ಎಲಿಜಿಬಲ್ ಹೇಗಾಗಬೇಕಂದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಕೊಟ್ಟಿದ್ದಾರೆ. Officer central government, state government union territory ಅಂತ ಕೊಟ್ಟಿದ್ದಾರೆ. ಅಥವಾ ಕೊಟ್ಟಿದ್ದಾರೆ holding elements the post regular basis parent card ಅಂತ ಕೊಟ್ಟಿದ್ದಾರೆ. ಆರ್ ಅಂತ ಆ್ಯಂಡ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಟೆಲಿಕಾಂ ಅಸಿಸ್ಟೆಂಟ್ ಹುದ್ದೆಗೆ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ತಾವೆಲ್ಲವೂ ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಅಪ್ಲೈ ಮಾಡಲು ಸಲ್ಲಿಸಿ. ಇಲ್ಲಿ ಲಾಸ್ಟಿಗೆ ಜಾಬ್ ಪ್ರೊಫೈಲ್ ಕೊಟ್ಟಿದ್ದಾರೆ, ಯಾವ ರೀತಿ ಜಾಬ್ ಇರುತ್ತೆ ಅಂತ ಅದನ್ನು ಕೂಡ ಓದ್ಕೋಬೋದು. ಲಾಸ್ಟ್ ಬಂದ್ಬಿಟ್ಟು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮೆಟ್ ಇದನ್ನು ತಾವು ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. ಇಲ್ಲಿ NX B ಅಂತ ಕೊಟ್ಟಿದ್ದಾರೆ. Application deputation the post of lower division clerk LDC telecom assistant ಕೊಟ್ಟಿದ್ದಾರೆ. ಇದು ಡೆಪ್ಯುಟೇಷನ್ ಬೇಸ್ ಅಂತ ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಳ್ಳಿ. ಇಲ್ಲಿ name of post applied name ಹಾಕಬೇಕಾಗುತ್ತೆ. Name of application, office address ಅಥವಾ email ID, phone number, father name, date of birth, ಇಲ್ಲಿ ನಾವು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಎಜುಕೇಷನ್ ಬಗ್ಗೆ ಎಲ್ಲ ಫಿಲ್ಅಪ್ ಮಾಡಿ. Education, name of university, ಸಬ್ಜೆಕ್ಟಿಗೂ passing year, division, percentage ಎಲ್ಲ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಕೆಳಗಡೆ working experience including the extent ಕೇಳಿದ್ದಾರೆ. ವರ್ಕ್ ಆಫ್ ಕಂಪ್ಯೂಟರ್ ಕೊಟ್ಟಿದ್ದಾರೆ. MS Word, MS Excel, PowerPoint, any other specific ಮಾಡೋದನ್ನು ಕೂಡ ಹಾಕ್ಬೋದು. ಆಮೇಲೆ ಇನ್ ಕೇಸ್ ಅಪ್ಲೈಯಿಂಗ್ LDC ಕೇಳಿದ್ದಾರೆ. Select typing speed qualification selection select applicable ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಟೈಪಿಂಗ್ ಯಾವ ರೀತಿ ಸ್ಪೀಡ್ ಇರುತ್ತೆ ಅದನ್ನು ಟಿಕ್ ಮಾಡ್ಕೋಬೇಕಾಗತ್ತೆ. LDC ಮತ್ತು ಟಿ ಎರಡಕ್ಕೂ ಅಪ್ಲೈ ಮಾಡ್ಬೋದು ಒಂದೇದರಲ್ಲಿ. ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ. ಇದನ್ನು ಕ್ಲಿಯರಾಗಿ ತಾವು ಓದ್ಕೊಂಡು ಅರ್ಜಿಯನ್ನು ಅಪ್ಲೈ ಮಾಡೋಕ್ಕೆ ಸಲ್ಲಿಸ್ಬೋದು. ಈ PDFನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ಬಿಫೋರ್ ಮೊದಲಿಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಈ ನೋಟಿಫಿಕೇಶನ್ ಏನು ಕೊಟ್ಟಿದ್ದಾರೆ ಕ್ಲಿಯರಾಗಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು 14 ಪೇಜ್ PDF ಇದೆ. ಇದರ ಲಿಂಕಲ್ಲಿ ಕೊಟ್ಟಿರ್ತೀನಿ ಅಥವಾ ನಮ್ಮ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ದೂರಸಂಪರ್ಕ ಇಲಾಖೆಯಲ್ಲಿ ಬಂದಂಥ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.